Audio Jungle.
Gangavathi ತಾಲೂಕಿನ ವೆಂಕಟಗಿರಿ ಹೋಬಳಿ ವ್ಯಾಪ್ತಿಯ ಗಡ್ಡಿ ಗ್ರಾಮದಲ್ಲಿ ಓವರ್ಲೋಡ್ ಮತ್ತು ಅಕ್ರಮವಾಗಿ ಮರಳು ತುಂಬಿಕೊಂಡಿರುವ ಟಿಪ್ಪರ್ಗಳನ್ನು ಅಲ್ಲಿಯ ಗಡ್ಡಿಯ ಗ್ರಾಮಸ್ಥರು, ಸುತ್ತಮುತ್ತ ರಸ್ತೆ ಪಕ್ಕದಲ್ಲಿರುವ ಅಂಗಡಿಯ ಮಾಲೀಕರು ಮತ್ತು ಗ್ರಾಮಸ್ಥರು ಜೀವನವನ್ನು ನಡೆಸುತ್ತಿದ್ದಾರೆ. ಈ ಧೂಳಿನಿಂದ ಗ್ರಾಮಸ್ಥರು ಇಂದು ಗಂಗಾವತಿ ತಾಲೂಕಿನ ವೆಂಕಟಗಿರಿ ಹೋಬಳಿ ವ್ಯಾಪ್ತಿಯ ಅವರಿಗೆ ಈ ಸಂಬಂಧಪಟ್ಟ ದೂರಿನ ಹಿನ್ನೆಲೆಯಲ್ಲಿ ಸುಮಾರು Ri ಮಹೇಶ್ ಅವರ ನೇತೃತ್ವದಲ್ಲಿ ಸುಮಾರು ಎಂಟು ಟಿಪ್ಪರ್ಗಳು ಅಕ್ರಮವಾಗಿ ಮತ್ತು ಓವರ್ಲೋಡ್ ಅನ್ನು ತುಂಬಿಕೊಂಡಿದ್ದ ಮರಗಳನ್ನು ಇಂದು ಅವರು ತಡೆ ಹಿಡಿದು ಈ ಕುರಿತಂತೆ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಅಲ್ಲದೆ ಸಂಬಂಧಿಸಿದ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು ಮತ್ತು ತಾಲೂಕು ಅಧಿಕಾರಿಗಳು ಈ ಒಂದು ರಸ್ತೆಯಲ್ಲಿ ಹದಗೆಟ್ಟ ರಸ್ತೆಗಳ ಹಿನ್ನೆಲೆ ಮತ್ತು ಧೂಳಿನಿಂದ ಬೇಸತ್ತ ಗ್ರಾಮಸ್ಥರು ಕೂಡಲೇ ಈ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಲಾರಿಗಳು ಮತ್ತು ಲಾರಿ ಚಾಲಕರ ಮೇಲೆ ಪ್ರಕರಣವನ್ನು ದಾಖಲಿಸಿಕೊಂಡು ಕಠಿಣ ಕ್ರಮ ಕೈಗೊಳ್ಳುವಂತೆ ಗಡ್ಡಿ ಗ್ರಾಮದ ಗ್ರಾಮಸ್ಥರು ಬಲವಾಗಿ ಆರೋಪಿಸಿದ್ದಾರೆ. ಈ ಕುರಿತಂತೆ ಈ ಸಂಬಂಧಪಟ್ಟ ಲಾರಿಯ ಟಿಪ್ಪರ್ಗಳ ಪ್ರಕರಣದಲ್ಲಿ ಪ್ರಕರಣವನ್ನು ದಾಖ ಅಧಿಕಾರಿಗಳು ಪ್ರಕರಣ ದಾಖಲಿಸಿಕೊಳ್ಳುತ್ತಾರೋ ಅಥವಾ ಇಲ್ಲವೋ ಎನ್ನುವುದು ನಾವು ನೀವೆಲ್ಲ ಕಾದು ನೋಡಬೇಕಾಗಿದೆ.
ಈ ಗಡ್ಡಿ ಗ್ರಾಮದಲ್ಲಿ ಬೃಹತ್ ಆಕಾರದ ಟಿಪ್ಪರ್ಗಳು ಹಗಲೇ ಅನ್ನದೇ ರಾತ್ರಿ ಅನ್ನದೇ ಈ ರೋಡ್ ಪಿ ಡಬ್ಲ್ಯೂ ಅವರು ಕೆಲಸ ಮಾಡ್ತಂಥ ರೋಡು ಮೂರು ತಿಂಗಳಾಯಿತು ಮಾಡ್ಲಾರ್ದ ಕಾರಣಕ್ಕೆ ಎಲ್ಲ ಈ ಬಗಲದ್ದಾದ ಅಂಗ್ ಮನೆಗಳಿಗೆ, ಅಂಗಡಿಗಳಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗಿ ಧೂಳು ಹೋಗ್ತಾ ಕಾರಣಕ್ಕೆ ಎಲ್ಲ ಸಾರ್ವಜನಿಕರು ಕಲಿಸಿ ಈ ಲಾರಿಯನ್ನು ಬಂದ್ ಮಾಡಿದೆ. ಈಗ ಸಂಬಂಧಪಟ್ಟಂಥ ಇಲಾಖೆ ಪಿ ಡಬ್ಲ್ಯೂ ಅವರು ಬೇಜವಾಬ್ದಾರಿಯಿಂದ ಈ ಥರ ಆಗಿದೆ. ಇದನ್ನು ಸಂಬಂಧಪಟ್ಟಂಥ ಈ ಅಧಿಕಾರಿಗಳು ಇದಕ್ಕೆ ಮುಂಜಾ ಮುಂಜಾಗ್ರತವಾಗಿ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಈ ಸಂದರ್ಭದಲ್ಲಿ ತಿಳಿಸಲಾಗಿದೆ.